ಹೇ ಗಾಯ್ಸ್, ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನಿಮ್ಮ ಸ್ನೇಹಿತ ಗಿರೀಶ್ ಇಲ್ಲಿ ಮತ್ತೊಂದು ಸೂಪರ್ ಇಂಟ್ರೆಸ್ಟಿಂಗ್ ಟಾಪಿಕ್ ತಗೊಂಡು ಬಂದಿದ್ದಾನೆ. ಇವತ್ತು ಮಾತಾಡೋದು ಏನು ಗೊತ್ತಾ? ಪ್ರೀತಿ. ಹೌದು, ಅದೇ ಪ್ರೀತಿ ಎಲ್ಲರಿಗೂ ಬೇಕು, ಎಲ್ಲರೂ ಹುಡುಕಾಡ್ತಾ ಇರ್ತಾರೆ. ಆದರೆ ಇಂದು ಸುಮ್ಮನೆ ಪ್ರೀತಿ ಬಗ್ಗೆ ನಾನು ಏನು ಹೇಳಲಿಕ್ಕೆ ಹೊರಟಿಲ್ಲ. ಆದರೆ ಅದನ್ನು ಅರ್ಥ ಮಾಡ್ಕೊಳ್ತೀವಿ ಮತ್ತು ಪ್ರೀತಿ ಎಂದ್ರೇನು ಅಂತ ನಿಜವಾಗಿ ತಿಳ್ಕೊಳ್ತೀವಿ. ಪ್ರೀತಿ ಮತ್ತು ಅಟ್ಯಾಚ್ಮೆಂಟಿನ ವ್ಯತ್ಯಾಸ ಏನು, ನಿಜವಾದ ಪ್ರೀತಿ ಹೇಗೆ ಅನುಭವಿಸೋದು. ಇದರಿಂದ ಈ ಗಾಯ್ಸ್, ಈ ವಿಡಿಯೋ ಸೀರಿಯಸ್ಲಿ ನಿಮ್ಮ ಪರ್ಸ್ಪೆಕ್ಟಿವ್ನೇ ಚೇಂಜ್ ಮಾಡಬಹುದು. ಹಾಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಬಟನ್ ಅನ್ನು ಸ್ಮ್ಯಾಶ್ ಮಾಡಿ with the bell icon. In first question, ಪ್ರೀತಿ ಅಂದ್ರೇನು ನಿಮಗೆ ಗೊತ್ತಾ? ಇಂದು ನಾವೆಲ್ಲ ಇನ್ಸ್ಟಾಗ್ರಾಮ್ನಲ್ಲಿ ಸ್ಕ್ರೋಲ್ ಮಾಡ್ತಾ ಇದ್ದೀವಿ, ಕಪಲ್ ಫೋಟೋಸ್ ನೋಡಿರ್ತೀವಿ, ರಿಲೇಶನ್ಶಿಪ್ ಗೋಲ್ಸ್ ಅಂತ ಹ್ಯಾಶ್ ಟ್ಯಾಗ್ಸ್ ನೋಡ್ತೀವಿ. ಆದರೆ ನಿಜವಾದ ಪ್ರೀತಿ ಅದೇನಾ? ಓಶೋ ಸರ್ ಇದಕ್ಕೊಂದು ಪವರ್ಫುಲ್ ಮಾತು ಹೇಳಿದ್ದಾರೆ. ಪ್ರೀತಿ ಅಂದರೆ ಸ್ವಾತಂತ್ರ್ಯ. ನೀವು ಯಾರನ್ನಾದರೂ ಪ್ರೀತಿಸಿದ್ರೆ ಅವರಿಗೆ ರೆಕ್ಕೆ ಕೊಡಿ, ಸರಪಳಿ ಅಲ್ಲ. ಅಂದರೆ ನಾವು ಏನು ಮಾಡ್ತೀವಿ ಅಂದರೆ, ನಮಗೆ ಯಾರಾದರೂ ಇಷ್ಟ ಆದರೆ ಅವರು ನಮ್ಮವರು, ನಂದು ಅಂತ ಭಾವಿಸ್ತೀವಿ. ಅವರ ಫೋನ್ ಚೆಕ್ ಮಾಡ್ತೀವಿ, ಅವರು ಯಾರ ಜೊತೆಗೆ ಮಾತಾಡಿದ್ರು ಅಂತ ಜೆಲಸ್ ಆಗ್ತೀವಿ, ಅವರ ಹೊತ್ತೊತ್ತಿಗೆ ಲೊಕೇಶನ್ ಕೇಳ್ತೀವಿ. ಅದು ಪ್ರೀತಿ ಅಲ್ಲ ಗಾಯ್ಸ್, ಅದು ಪೊಸೆಷನ್. ನಿಜವಾದ ಪ್ರೀತಿ ಅಂದರೆ ಇನ್ನೊಬ್ಬರಿಗೆ ಅವರಾಗಿರಲು ಬಿಡೋದು, ಅವರ ಡ್ರೀಮ್ಸ್ಗೆ ಸಪೋರ್ಟ್ ಮಾಡೋದು, ಅವರ ಫ್ರೆಂಡ್ ಸರ್ಕಲನ್ನು ರೆಸ್ಪೆಕ್ಟ್ ಮಾಡೋದು, ಅವರ ಪರ್ಸ್ನಲ್ ಸ್ಪೇಸನ್ನು ಗೌರವಿಸೋದು. ಇದನ್ನು ನಾನು ಉದಾಹರಣೆ ಕೊಟ್ಟು ಹೇಳ್ತೀನಿ. ನಿಮಗೆ ಗರ್ಲ್ ಫ್ರೆಂಡ್ಸ್ ಇದ್ದಾರೆ ಅಂತ ಆದರೆ, ಅವಳಿಗೆ ಡ್ಯಾನ್ಸ್ ಪ್ಯಾಷನ್ ಇದೆ ಅಂತ ಅವಳು ಡ್ಯಾನ್ಸ್ ಕ್ಲಾಸ್ಗೆ ಹೋಗಬೇಕು ಅಂತ ಆದರೆ ನಿಮಗೆ ಇನ್ಸೆಕ್ಯೂರಿಟಿ ಬರುತ್ತೆ, ಹೌದಾ? ಆಗ ನೀವೇನು ಮಾಡ್ತೀರಾ? ಅದೇ ನಿಜವಾದ ಪ್ರೀತಿ ಇದ್ದರೆ ಅವಳ ಪ್ಯಾಷನನ್ನು ಎನ್ಕರೇಜ್ ಮಾಡ್ತೀರಾ, ಅವಳು ಬೆಳಿಲಿ, ಅವಳು ತನ್ನ ಡ್ರೀಮ್ಸ್ ಅಚೀವ್ ಮಾಡಲಿ ಅಂತ ಬಯಸ್ತೀರಾ. ಅದೇ ರಿಯಲ್ ಲವ್. ನಿಮಗೆ ಗೊತ್ತಾ ಫ್ರೆಂಡ್ಸ್, 2025ರಲ್ಲಿ ನಮ್ಮ ಬಿಗ್ಗೆಸ್ಟ್ ಪ್ರಾಬ್ಲಮ್ ಯಾವುದು ಅಂದರೆ, ನಾವು ಕನೆಕ್ಟೆಡ್ ಆಗಿದ್ದೀವಿ, ಆದರೆ ನಿಜವಾಗಿ ಡಿಸ್ಕನೆಕ್ಟೆಡ್ ಆಗಿದ್ದೀವಿ. ಒಮ್ಮೆ ಯೋಚನೆ ಮಾಡಿ, ವಾಟ್ಸ್ಯಾಪ್ನಲ್ಲಿ 500+ ಕಾಂಟ್ಯಾಕ್ಟ್ಸ್ ಇರುತ್ತೆ, ಇನ್ಸ್ಟಾಗ್ರಾಮ್ನಲ್ಲಿ 1000 ಫಾಲೋವರ್ಸ್ ಇರ್ತಾರೆ, ಸ್ನ್ಯಾಪ್ಚಾಟ್, ಸ್ಟ್ರೀಕ್ಸ್, ಲೈಕ್ಸ್, ಕಮೆಂಟ್ಸ್ ಎಲ್ಲವೂ ಇದೆ. ಆದರೆ ಡೀಪ್ ಕಾನ್ವರ್ಸೇಷನ್ ಮಾಡೋಕ್ಕೆ ಒಬ್ಬರು ಕೂಡ ಇಲ್ಲ, ಮನಸಾರೆ ಮಾತಾಡೋಕ್ಕೆ ಯಾರೂ ಇಲ್ಲ, ನಮ್ಮನ್ನು ಅರ್ಥ.
ಡ್ರಾಮಾ ನೋಡಬೇಕಾ? ಇದ್ರ ಜೊತೆಗೆ ನಾನು ಯಾರನ್ನಾದರೂ ಚೇಂಜ್ ಮಾಡೋಕೆ ಪ್ರೀತಿಸಬೇಡಿ, ಅವರನ್ನು ಎಕ್ಸೆಪ್ಟ್ ಮಾಡೋಕೆ ಪ್ರೀತಿಸಿ. ಅದೇ ರಿಯಲ್ ಲವ್. ಭಾರತೀಯ ಕುಟುಂಬಗಳು ಎಷ್ಟು ಸ್ಪೆಷಲ್ ಅಲ್ವಾ ಫ್ರೆಂಡ್ಸ್? ತುಂಬ ಲವ್ ಮತ್ತು ಕೇರ್. ಒಬ್ಬರ ಲೈಫ್ನಲ್ಲಿ ಮತ್ತೊಬ್ಬರು ಇನ್ವಾಲ್ವ್ ಆಗಿರ್ತಾರೆ. ಇದು ನಿಜಕ್ಕೂ ಬ್ಲೆಸ್ಸಿಂಗ್. ಆದರೆ ಸಮ್ಟೈಮ್ಸ್ ಇದೇ ಲವ್, ಇದೇ ಕೇರ್ ಪ್ರೆಷರ್ ಆಗಿ ಫೀಲ್ ಆಗ್ತಾ ಇದೆ ಅನ್ನೋ ಫೀಲಿಂಗ್ ಬಂದಿದೆನಾ?
ಇದೇ ರೀತಿ ನಾನು ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ. ಮೇನ್ಲಿ ಕೆರಿಯರ್ ಪ್ರೆಷರ್. ಒಂದು ಹುಡುಗ ಅಥವಾ ಹುಡುಗಿ ಇಮ್ಯಾಜಿನ್ ಮಾಡಿ, ಅವರಿಗೆ ಮ್ಯೂಸಿಕ್ ಅಥವಾ ಎಡಿಟಿಂಗ್ ತುಂಬ ಇಷ್ಟ ಇದ್ದರೆ ಮನೆಯಲ್ಲಿ ಒಂದೇ ಡೈಲಾಗ್, ನೀನು ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಈ ಫೀಲ್ಡ್ ಸೇಫ್. ಇಲ್ಲಿ ಪೇರೆಂಟ್ಸ್ ಬ್ಯಾಡ್ ಅಲ್ಲ, ಅವರು ಫಿಯರ್ನಿಂದ ಮಾತಾಡ್ತಾರೆ. ನಮ್ಮ ಮಗಳು ಅಥವಾ ಮಗ ಸೆಕ್ಯೂರ್ ಆಗಿರಬೇಕು ಅನ್ನೋ ಫಿಯರ್. ಆದರೆ ಚೈಲ್ಡ್ನ ಡ್ರೀಮ್ ಅದು ಸ್ಲೋಲಿ ಸಫೋಕೇಟ್ ಆಗ್ತಾ ಹೋಗುತ್ತೆ. ಇನ್ನೊಂದು ಎಕ್ಸಾಂಪಲ್ಲು ಮ್ಯಾರೇಜ್ ಡಿಸಿಷನ್ ತಗೊಳ್ಳೋದ್ರಲ್ಲಿ ಇನ್ನೊಂದು ಕಾಮನ್ ಸೀನ್ ಏನಂತ ಹೇಳಿದ್ರೆ, ನಾವು ನೋಡಿದ ಹುಡುಗ ಅಥವಾ ಹುಡುಗಿಯನ್ನೇ ಮದುವೆ ಆಗು, ಅವರು ಒಳ್ಳೆಯ ಫ್ಯಾಮಿಲಿ, ನಮ್ಮ ಕಾಸ್ಟು, ನಮ್ಮ ಸ್ಟೇಟಸ್ಸು. ಆದರೆ ಹಾರ್ಟ್ ಹೇಳ್ತಿರೋದು ಬೇರೆನೇ ಸ್ಟೋರಿ. ಇಲ್ಲಿ ಕಾನ್ಫ್ಲಿಕ್ಟ್ ಆಗೋದು ಲವ್ ವರ್ಸಸ್ ಅಪ್ರೂವಲ್ ಮಧ್ಯೆ. ಇದರಿಂದ ರಿಲೇಷನ್ಶಿಪ್ ಸ್ಟಾರ್ಟ್ ಆಗೋದ್ರಲ್ಲೇ ಸ್ಟ್ರೆಸ್ ಎಂಟರ್ ಆಗಿಬಿಡುತ್ತೆ. ಮೂರನೇ ಎಕ್ಸಾಂಪಲ್ ಬಂದ್ಬಿಟ್ಟು ಲೊಕೇಶನ್ ಮತ್ತು ಫ್ರೀಡಮ್. ಇನ್ನೊಂದು ಕ್ಲಾಸಿಕ್ ಲೈನ್ ಏನಂತ ಹೇಳಿದ್ರೆ, ಎಲ್ಲಿಗೆ ಹೋಗಬೇಡ, ನಮ್ಮ ಮನೆಯ ಪಕ್ಕದಲ್ಲೇ ಇರಬೇಕು. ಆದರೆ ಅಬ್ರಾಡ್ ಜಾಬ್ ಆಫರ್ ಇರಬೇಕು, ಡ್ರೀಮ್ ಕಂಪ್ನಿ ಆಪರ್ಚುನಿಟಿ ಇರಬೇಕು. ಮಗ ಅಥವಾ ಮಗಳು ಮೈಂಡ್ನಲ್ಲಿ ಒಂದೇ ಒಂದು ಕ್ವಶನ್, ನಾನು ನನ್ನ ಲೈಫ್ ಬದುಕೋದೇ ತಪ್ಪಾ ಅಂತ. ಇಲ್ಲಿ ನಾನು ಹೇಳೋ ಮಾತೇನಂತ ಹೇಳಿದ್ರೆ, ಕುಟುಂಬ ನಿಮಗೆ ಬೇರುಗಳು ಕೊಡಬೇಕು ಫೌಂಡೇಶನ್ ರೀತಿಯಲ್ಲಿ, ಆದರೆ ರೆಕ್ಕೆಗಳು ಕೊಡಬೇಕು ಹಾರಲು. ವಾವ್, ಎಷ್ಟು ಡೀಪ್ ಮೀನಿಂಗ್ ಇದೆ ಅಲ್ವಾ? ಅದೇ ಥರ ಇಲ್ಲಿ ಬೇರುಗಳಂದರೆ ವ್ಯಾಲ್ಯೂಸು, ಸಂಸ್ಕಾರ, ಲವ್, ಸೇಫ್ಟಿ, ಎಮೋಷ್ನಲ್ ಸಪೋರ್ಟ್, ಇದೆಲ್ಲ ಪೇರೆಂಟ್ಸ್ ಕೊಡಲೇಬೇಕು. ಅದೇ ರೆಕ್ಕೆಗಳು, ವಿಂಗ್ಸ್ ಅಂದರೆ ಚಾಯ್ಸ್ ಆಗ್ಬೋದು, ಫ್ರೀಡಮ್, ಮಿಸ್ಟೇಕ್ ಮಾಡೋ ಪರ್ಮಿಷನ್ ಕೂಡ ಇರಬೇಕು, ಓನ್ ಡ್ರೀಮ್ಸ್ ಪರ್ಸ್ಯೂ ಮಾಡೋ ಕರೇಜ್ ಕೂಡ ಇರಬೇಕು. ಇದು ಪೇರೆಂಟ್ಸ್ ಇದು ಒಂದು ಪಾಯಿಂಟಾಗಿ ಇಟ್ಕೋಬೇಕು. ನನಗೆ ಪೇರೆಂಟ್ಸ್ಗೆ ಒಂದು ಮೆಸೇಜ್ ಹೇಳಬೇಕು. ಏನಂತ ಹೇಳಿದ್ರೆ, ಗೈಡ್ ಆಗಿರಿ, ಜೈಲರ್ ಆಗಬೇಡಿ. ಫಿಯರ್ನಿಂದ ಡಿಸಿಷನ್ಸ್ನ ಇಂಪೋಸ್ ಮಾಡಬೇಡಿ. ನಮ್ಮ ಚೈಲ್ಡ್ ಫೇಲ್ ಆದರೂ ನಾವು ಜೊತೆ ಇದ್ದೀವಿ ಅನ್ನೋ ಕಾನ್ಫಿಡೆನ್ಸ್ ಕೊಡಿ. ಓಕೆ ಗಾಯ್ಸ್, ಇಷ್ಟು ಥಿಯರಿ ಸಾಕು. ಈಗ ರಿಯಲ್ ಲೈಫ್ನಲ್ಲಿ ಆಗೋ ಪ್ರಾಕ್ಟಿಕಲ್ ಟಿಪ್ಸ್ ನೋಡೋಣ. ಇವನ್ನೆಲ್ಲ ಇಂದೇ ಸ್ಟಾರ್ಟ್ ಮಾಡ್ಬೋದು. ಹಣ ಬೇಕಿಲ್ಲ, ಟ್ಯಾಲೆಂಟ್ ಬೇಕಿಲ್ಲ, ಜಸ್ಟ್ ಇಂಟೆನ್ಷನ್ ಒಳ್ಳೇದಾಗಿದ್ದರೆ ಸಾಕು. ಮೊದಲು ನಾವು ಸಂಬಂಧಗಳ ಬಗ್ಗೆ ಮಾತಾಡೋಣ. Daily check in, how was your day ಅಂತ ಜಸ್ಟ್ ಫಾರ್ಮಾಲಿಟಿಯಲ್ಲಿ ಕೇಳಬೇಡಿ. ನಿಮ್ಮ ಪಾರ್ಟ್ನರ್ ಓಕೆ ಅಂತ ಹೇಳಿದ್ರು ಕೂಡ ನಿಜವಾಗ್ಲೂ ಓಕೆನಾ ಅಂತ ಕೇಳಿ. ಆ ಮೂಮೆಂಟ್ನಲ್ಲಿ ಫೋನ್ ಸೈಡಿಗಿಡಿ, ಅದೇ ಜೆನ್ಯೂನ್ ಕೇರ್. ಇನ್ನೊಂದು ಸರ್ಪ್ರೈಸ್ ಗೆಸ್ಚರ್ ಅಲ್ಲಿ ನೀವು ಅವರನ್ನು ಮಾತಾಡಿ. ಮೇನ್ಲಿ ಅವರನ್ನು ಫೇವ್ರೇಟ್ ಆಗಿರೋ ಫುಡ್ಡನ್ನು ಮಾಡೋದಾಗಲಿ ಮತ್ತು ಮಿಸ್ you ಅಂತ ರ್ಯಾಂಡಮ್ ಮೆಸೇಜ್ ಹಾಕೋದಾಗಲಿ, ಟೀ ಅಥವಾ ಕಾಫಿ ಮಾಡಿ ಕೊಡೋದಾಗಲಿ, ಸ್ಮಾಲ್ ಥಿಂಗ್ಸ್ ಆದರೂ ಕೂಡ ಅದು ಬಿಗ್ ಇಂಪ್ಯಾಕ್ಟ್ ಕೊಡುತ್ತೆ. ಇನ್ನೊಂದು ಸೇ ಸಾರಿ. ಇದು ಟಫೆಸ್ಟ್ ಪಾರ್ಟ್. ಈಗೋ ಹೇಳುತ್ತೆ ನಾನು ಕರೆಕ್ಟ್ ಅಂತ, ಬಟ್ ಸತ್ಯ ಏನಂತ ಹೇಳಿದ್ರೆ, ರಿಲೇಷನ್ಶಿಪ್ ವಿನ್ ಆಗಬೇಕಾ ಅಥವಾ ಆರ್ಗ್ಯುಮೆಂಟ್ ವಿನ್ ಆಗಬೇಕಾ? ಸಿಂಪಲ್ ಸಾರಿ ಒಂದು ರಿಲೇಷನ್ ಸೇವ್ ಮಾಡುತ್ತೆ.
ಇನ್ನೊಂದು ಎಕ್ಸ್ಪ್ರೆಸ್ ಗ್ರ್ಯಾಟಿಟ್ಯೂಡ್. ಅಂದರೆ ನೀವು thank you ಅನ್ನೋ ವರ್ಡ್ ನಾವು ಡೈಲಿ ಲೈಫ್ನಲ್ಲಿ ಯೂಸ್ ಮಾಡೋದನ್ನೇ ಮರ್ತು ಬಿಟ್ಟಿದ್ದೀವಿ. ಎಕ್ಸಾಂಪಲ್, ಫುಡ್ ಮಾಡಿದ್ದಕ್ಕೆ, ಸಪೋರ್ಟ್ ಮಾಡಿದ್ದಕ್ಕೆ, ಲಿಸನ್ ಮಾಡಿದ್ದಕ್ಕೆ, ಇದಕ್ಕೆಲ್ಲ ನಾವು ಒಂದು ಗ್ರ್ಯಾಟಿಟ್ಯೂಡ್ ತೋರಿಸಲಿಲ್ಲ ಅಂತ ಹೇಳಿದರೆ ಅವರ ಒಂದು ಹಾರ್ಡ್ ವರ್ಕ್ ಅಥವಾ ಅವರು ನಮಗೆ ತೋರಿಸ್ತಿರೋ ಪ್ರೀತಿ ಅದೆಲ್ಲ ವ್ಯರ್ಥ ಅನಿಸ್ಬಿಡುತ್ತೆ. ಟೇಕ್ ಫಾರ್ ಗ್ರ್ಯಾಂಟೆಡ್ ಮಾಡಬೇಡಿ. ಅಪ್ರಿಸಿಯೇಷನ್ ಅಂತ ಹೇಳಿದ್ರೆ ಅದು ಒಂದು ಎಮೋಷ್ನಲ್ ಫ್ಯೂಯಲ್. ಇನ್ನೊಂದು ಕ್ವಾಲಿಟಿ ಟೈಮ್. ಒಟ್ಟಿಗೆ ಇದ್ದರೂ ಕೂಡ ಎಲ್ಲರ ಕೈಯಲ್ಲಿ ಫೋನ್ ಇರುತ್ತೆ. ರೂಲ್ ಸೆಟ್ ಮಾಡಿ, 30 ನಿಮಿಷ no phone, no reels, only ಮಾತಾಡೋದು, ಓನ್ಲಿ ನಗಾಡೋದು, ಅದು that is real connection. ಇನ್ನೊಂದು ಕುಟುಂಬಕ್ಕೆ ಫೋನ್ ಕೆಳಗಿಟ್ಟು ಊಟ ಮಾಡಿ. ಡೈನಿಂಗ್ ಟೇಬಲಲ್ಲಿ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡಬೇಡಿ. ಎಕ್ಸಾಂಪಲ್ ಆಗಿ ಹೇಳ್ಬೇಕಂದ್ರೆ, ಅಪ್ಪ ಅಮ್ಮ ಮಾತಾಡ್ತಿದ್ರು, ನಾವು ಫೋನ್ ನೋಡ್ತಿದ್ರೆ ಅವರಿಗೆ ಅದು ದೊಡ್ಡ ಹರ್ಟ್ ಆಗುತ್ತೆ. ಫುಡ್ ಮತ್ತು ಫ್ಯಾಮಿಲಿ ಜೊತೆಗಾದರೆ ಅದೊಂದು ಬಾಂಡಿಂಗ್ ಟೈಮ್ ಆಗುತ್ತೆ. ಇನ್ನೊಂದು ಪೇರೆಂಟ್ಸಿಗೆ ಒಂದು ಮಾತು, ಅವರು ಔಟ್ಡೇಟೆಡ್ ಅಂತ ಅನ್ಸ್ಬೋದು, ಆದರೆ they have lived more than life than us. ಅವರ ತಪ್ಪುಗಳು ನಮಗೆ ಅದೊಂದು ಪಾಠಗಳಾಗಿ ಪರಿಗಣಿಸುತ್ತೆ. ರೆಸ್ಪೆಕ್ಟ್ಫುಲಿ ಕೇಳಿ, ಅಗ್ರಿ ಆಗಲೇಬೇಕು ಅಂತ ಏನಿಲ್ಲ. ಇವತ್ತು ನಾನು ಶೇರ್ ಮಾಡಿದ ಟಿಪ್ಸು ಒಂದು ವಿಡಿಯೋ ಅಷ್ಟೇ ಅಲ್ಲ, ಇದು ನಿಮ್ಮ ರಿಯಲ್ ಲೈಫ್ ಇಂಪ್ರೂವ್ ಮಾಡೋ ಜರ್ನಿ. ಹಾಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಏಕೆಂದರೆ ಇಲ್ಲಿನ ಕಾಂಟೆಂಟ್ ಟೈಮ್ ಪಾಸ್ಗಲ್ಲ, ಲೈಫ್ ಪಾಸ್ ಆಗದಂತೆ ಹೆಲ್ಪ್ ಮಾಡೋದು. ಸಬ್ಸ್ಕ್ರೈಬ್ ಮಾಡಿದರೆ ಎವ್ರಿ ವಿಡಿಯೋ ಒಂದು ರಿಮೈಂಡರ್, ನಿನ್ನ ಲೈಫ್ ಇಂಪಾರ್ಟೆಂಟ್ ಅಂತ. ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ, ಹೊಸ ವಿಡಿಯೋ ಮಿಸ್ ಆಗಬಾರ್ದು ಅಂತ ಹೇಳಿದರೆ. ಲೈಕ್ ಮಾಡಿ, ಶೇರ್ ಮಾಡಿ, ಯಾರಿಗಾದರೂ ಹೆಲ್ಪ್ ಆಗ್ಬೋದು. ಮತ್ತು ಕಮೆಂಟ್ ಮಾಡಿ ಮುಂದಿನ ವಿಡಿಯೋ ಯಾವ ಟಾಪಿಕ್ ಮೇಲೆ ಬೇಕು ಅಂತ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನೂ ಪವರ್ಫುಲ್ ಕಂಟೆಂಟ್ ತರ್ತೀನಿ.